ನಾಲ್ಕು. ಯಾರು ಬರ್ತಾ ಇದ್ದಾರೆ ಮಮ್ಮಿ? ಅಮ್ಮಮ್ಮ ತಾತ ಬರ್ತಾ ಇದ್ದಾರಾ? ಯಾವ್ದ್ರಲ್ಲಿ ಬರ್ತಾ ಇದ್ದಾರೆ? ಟ್ರೈನಲ್ಲಿ ಬರ್ತಾ ಇದ್ದಾರೆ. ಎಲ್ಲಿ ಬರ್ ಎಲ್ಲಿ ಬರ್ತಾ ಇದೆ ಟ್ರೈನು? ಅಲ್ಲಿ ಬರ್ತಾ ಇದೆಯಾ?
ನಾವು ಹೀಲಲ್ಗೆಯಿಂದ ಲೊಟ್ಟಗೊಳ್ಳಿ ಹಳ್ಳಿ ಬಂದ್ವಿ. ಲೊಟ್ಟಗೊಳ್ಳಿಯಿಂದ ಇವಾಗ ಚಿಕ್ಕಬಾಣವಾರ ಬಂದಿದ್ದೀವಿ. ಡ್ಯಾಡಿ ಮಮ್ಮಿನ ಪಿಕ್ ಮಾಡ್ಕೊಂಡು ಅಣ್ಣ ಮನೆಗೆ ಹೋಗ್ಬೇಕು. ಸಂಡೇ ಸಂಡೇ ಸಂಡೇ. ಇಲ್ಲಿ ನೋಡಿ ಚಿನಿಮಾ. ಲಾ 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 ಲಾ. ಓ, ಇದ್ದ ಇದು. Hi hi hi. ತಾತ ಬರೋದು ನಮ್ಗೆ ಹೇಳೇ ಇಲ್ಲ ಮಮ್ಮಿ ಇವರು. ಸರ್ಪ್ರೈಸ್. ನೋಡಿ ತಾತ ಅಮ್ಮ ಮೀಟ್ ಮಾಡಿ ಎಷ್ಟು ದಿನ ಆಗಿತ್ತು?
ತುಂಬಾ ದಿನ ಆಗಿತ್ತು.
ಅಪ್ಪ ಬಾಕಿ ಕಾಲ ಕೂರ್ಸ್ಕೊಂಡಿದ್ದೀವಿ. ಅಪ್ಪ ಅಮ್ಮನ್ಗಿಂತ ಜಾಸ್ತಿ ಪ್ರೀತಿ ಮಾಡೋದು ಅಂದ್ರೆ ತಾತ ಅಮ್ಮ ಮನೆ. ಅಯ್ಯೋ ಅಯ್ಯೋ ಅಯ್ಯೋ, ಕೆಳಗೆ ಇಳಿತಾ ಇಲ್ಲ ಮೇಡಮ್ ಅವರು. ನಮ್ಮನ್ನ ಮಾತಾಡ್ಸೋರೇ ಗತಿ ಇಲ್ಲ. ಇಲ್ಲಿ ನೋಡಿ, ಇವರೊಬ್ರು ಲಗೇಜ್ ಇಟ್ಕೊಂಡು ಹೋಗ್ತಾರೆ. ಕ್ರಾಸಿಂಗ್ ಜಾಸ್ತಿ ನಿಲ್ಸಿಲ್ಲ ಅನ್ಸುತ್ತಲ್ಲ?
ಅಲ್ಲಿ
ಹ್ಮ್ ಮಾತಾಡ್ಸಿರ ತಾತನ? ತಾತ ಅಮ್ಮ ಮಾತಾಡ್ಸಿರಾ? ಕಾಪಿ ಕೊಡು. ನೀವು ನಾವು ಕರೆದ್ರೆ ಬರಲ್ಲಪ್ಪ, ಅದಕ್ಕೆ ನಾವು ಫೋನ್ ಮಾಡಕ್ ಹೋಗ್ಲಿಲ್ಲ.
ಅಂದ್ರೆ
ಹಾಯ್, ಮನೆ ರೀಚ್
ಏ ಅಕ್ಕಿ ಇಟ್ಟು
ಅದು ಏನ್ ಸಂಬಂಧನೇ ಇಲ್ಲ.
ಆದ್ವಿ.
ಅದೇ ನಾನು ಅವಳ ಹತ್ರ ಏನ್ ಸಂಬಂಧ ಇಲ್ಲ ಅಂತ ಹೇಳ್ದೆ.
ಗುಳ್ಳೆ ಜಾಸ್ತಿ ಆಗಿದೆ ಅಂತ ಬೈತಾ ಇದಾರೆ.
ಎಷ್ಟು ಚೆನ್ನಾಗಿ ಮುಖ ಏ ಗೋಸರಿ ಬಂದ ನೋಡಂಗಿಲ್ಲ.
ಫುಲ್ ಟಯರ್ಡ್ ಏನಾಗಿಲ್ಲ. ಅಮ್ಮ ಅದನ್ನೇ ಹೇಳ್ತಾ ಇದ್ರು, ಟ್ರೈನ್ ಜರ್ನಿ ಬಂದಿದೆ ಗೊತ್ತಾಗಿಲ್ಲ ಅಂತ.
ಇಲ್ಲೇ
ಸೊ ರೀಚ್ ಆದ್ವಿ. ಇವಾಗ ಟೈಮ್ ಈಗ ಏಟ್ ಫಾರ್ಟಿ ಫೈವ್ ಆಗಿದೆ.
ಜಾಫರ್
Good morning, say hi. ಈಗ ಶಾಪಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲಿಂದ ಎಲ್ಲಿಗೆ ಹೋಗ್ತೀವಿ, ಏನೇನು ಮಾಡ್ತೀವಿ ನೋಡೋಣ. ಸೀಟ್ ಅರೇಂಜ್ಮೆಂಟ್ ಮಾಡ್ಕೋತಿದ್ದಾರೆ ಅಮ್ಮಮ್ಮ ಮೊಮ್ಮಗಳು.
ವೀರಭದ್ರ ಸ್ವಾಮೀಜಿ ಖೇ ಜೈ, ಎಲ್ಲಮ್ಮ ಖೇ ಉಧೋ.
ನೋಡಿಲ್ಲ ಈಗ.
ಯಾರು ಲಾಸ್ಟ್ ಟೈಮ್ ಬಂದಿದ್ವಿ. ಸೊ ಇವತ್ತು ಈ ಸಲ ಫ್ಯಾಮಿಲಿ ಜೊತೆ ಬಂದಿದ್ದೀನಿ.
ನಾಲ್ಕು ವರ್ಷ ಆದ್ಮೇಲೆ ಬರ್ತಾ ಇದ್ದೀನಿ ಶಾಪಿಗೆ.
ನಮ್ಮ ಅತ್ತಿಗೆ ಅಡ್ಡ ಅಂತ ಇದು, ಅವ್ರು ಇಲ್ಲೇ ಕೋರ್ಸ್ ಮಾಡ್ಕೊಂಡಿದ್ದು. ಇಲ್ಲಿ ಎಷ್ಟು ವರ್ಷ ಐತೆ?
ಇಲ್ಲ, ಇಲ್ಲಿ one and half year
One and half year ಇಲ್ಲೇ ಇದ್ರಂತೆ. ನಮ್ಮ ಗುಂಟೂರು ಶಾಪಿಂಗ್ ಕರ್ಕೊಂಡ್ ಬಂದಿದ್ದೀವಿ. ಯಾರು ದೃಷ್ಟಿ ಹಾಕ್ಬೇಡಿ. ನೋಡೋಣ ಏನೇನು ಪರ್ಚೇಸ್ ಮಾಡ್ತೀವಿ ಅಂತ.
ಸೊ ಶಾಪಿಂಗ್ ಬಂದ್ವಿ. ಸ್ಯಾರೀಸ್ ಎಲ್ಲ ಕಿಲೋ ಆಫರ್ ಇತ್ತು ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲಲ್ಲಿ. ಲಾಸ್ಟ್ ಟೈಮ್ ನಾನು ಅಫ್ರಿನ್ ಹೋಗಿದ್ವಿ, ನಾನು ನನ್ನ ಫ್ರೆಂಡು. ಸೊ ಈ ಸಲ ಕಿಲೋ ಆಫರ್ ಇತ್ತು ಅಂತ ಇನ್ಸ್ಟಾದಲ್ಲಿ ನೋಡಿ ಫ್ಯಾಮಿಲಿ ಜೊತೆ ಶಾಪಿಂಗ್ ಬಂದ್ವಿ. ಹೆಂಗಿದ್ರು ಸೀಮಂತಕ್ಕೆ ನಾವು ಶಾಪ್ ಮಾಡಬೇಕಾಗಿತ್ತು, ಮತ್ತು ಅಲ್ಲಿಂದ ಬರೋರಿಗೆ ಸೀರೆ ಉಡ್ಸ್ಬೇಕಾಗಿತ್ತು. ಸೊ ಹಾಗಾಗಿ ನೋಡೋಣ ಯಾವ ಥರ ಇದೆ, ಯಾವ ರೇಂಜಲ್ಲಿದೆ ಅಂತ ಹೇಳಿಬಿಟ್ಟು ಶಾಪಿಂಗ್ ಸ್ಟಾರ್ಟ್ ಮಾಡಿದ್ವಿ ಕೊನೆಗೂ.
ನೀನು ಯಾವ್ದು ಬೇಕಾದ್ ತಗೊಂಬಿಡು.
ನಾನು ಹೇಳಿದ್ಮೇಲೆ ನೀನು ಹೇಳೋದೇನು ಬೇಡ, ಈಗ ವಿಡಿಯೋ ಆನ್ ಮಾಡಿಟ್ಕೊಂಡು ಅಮ್ಮನ ಕರೆದು ನನ್ನ ಅಮ್ಮ ನೋಡಿ ನಾನು ತಗೊಳ್ಳ ಅಂತ ಕೇಳಬೇಕಾ? ಬೇಡಮ್ಮ, ಮೈಸೂರು ಎಲ್ಲ ಐದು ಸಾವಿರ ಎಲ್ಲ ಕೊಟ್ಟು ತಗೊಳಕ್ಕಾಗಲ್ಲ.
ರೊಕ್ಕ ಇಲ್ಲ ನನ್ನ ಕಡೆ. ಪೇಮೆಂಟ್ ಗಿಮೆಂಟ್ ಎಲ್ಲ ನಮ್ದಿಲ್ಲ. ಪೇಮೆಂಟ್ ಗಿಮೆಂಟ್ ಎಲ್ಲ ನಿಮ್ದೆ.
ನನಗೂ ಸಂಬಳ ಆಗಿದೆ, ನಾನು ದುಡಿತಾ ಇದ್ದೀನಿ.
ಓಕೆ.
ಅದು ಬೇಡ.
ಅಲ್ಲ, ಒಂದು ತಾತ ಕಾರಲ್ಲಿ ಇನ್ನೂ ಆಗಿಲ್ಲ. ನಾನು ಹೊರಗಡೆ ಬಂದು ಇನ್ನೂ ಇಲ್ಲ, ಒಂದೇ ಒಂದು ಒಂದೇ ಕಂಪಾರ್ಟ್ಮೆಂಟ್ ಆಗಿಲ್ಲ. Okay, done done. ಆಯ್ತು, ಎರಡು ಬುಟ್ಟಿ ಎರಡು ಬುಟ್ಟಿ ಆಗಿದಾವೆ ಆಲ್ರೆಡಿ. ಎರಡು ಬುಟ್ಟಿ.
ಎರಡು ಬುಟ್ ಟೆನ್ ಬುಟ್ಟೀಸ್ ಮಾಡ್ತೀನಿ, ಡಿಸೈಡ್ ಆಗಿ ಬಂದಿದ್ದೀನಿ.
ಮಾಡಿ ಮಾಡಿ. Same pattern.
Same petrol.
ನೀ ಸೇಮ್ ಡ್ರೆಸ್ ಹಾಕಿದೆಯಲ್ಲ, ಅದಕ್ಕೆ ಮಿರರಲ್ಲೇ ಬರುತ್ತೆ.
ಹಾ, ಅದಕ್ಕೆ ಗೊತ್ತಾಗ್ತದೆ. ಓಕೆ, ಫಸ್ಟ್ ಟೈಮ್ ನೋಡಿದ ತಕ್ಷಣ ಸೀರೆ ಇಷ್ಟ ಆಗಿದೆ, ಅದರಲ್ಲೂ ಮ್ಯಾಮ್ ತಗೊಂತಿದ್ದಾರೆ.
ಕೆಳಗಡೆ ಇಡು, ಫೋಲ್ಡಿಂಗ್ ಹಾಕು, ಮೇಲೆ ಇಡ್ಬೇಡ.
ಚಾನು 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 ಇಲ್ಲಿ. ಹಾಯ್ ಹಾಯ್. ಇಲ್ಲಮ್ಮ ಇಲ್ಲಮ್ಮ ಮಾಮಲಿ. ಅಂಗಡಿ ಯಾರ್ದಿದೆ, ನಿಂದೇನಾ? ಮತ್ತೆ ಸೀರೆ ನೀವೇ ಕೊಡ್ತೀರಾ? ಎಷ್ಟು ಒಂದು ಸೀರೆ?
ಐವತ್ತು ರೂಪಾಯಿ.
ಐವತ್ತು ರೂಪಾಯಿನಾ? ಐವತ್ತು ರೂಪಾಯಿ ಒಂದು ಸೀರೆ ಕೊಡ್ತೀರಾ? ಐವತ್ತು ರೂಪಾಯಿ ಅಂದ್ರೆ ಕಡಿಮೆ ಅಲ್ವಾ? ಐವತ್ತು ರೂಪಾಯಿ ಅಂದ್ರೆ ಕಡಿಮೆ ಅಲ್ವಾ?
ಹೌದು.
ಐವತ್ತು ರೂಪಾಯಿ ಕೊಡ್ತೀರಾ ನೀವು? ಎಲ್ಲಿ ಬರುತ್ತೆ ನಿಮ್ಗೆ ಸೀರೆ ಅಂಗಡಿ?
ಅಲ್ಲಿದೆ.
ಇಲ್ಲಿದೆಯಾ? ಓ
ಅಷ್ಟೊಂದು ಸೀರೆ ಇದೆ.
ಹೌದಾ? ಯಾಕೆ ಯಾಕೆ ಯಾರು ಬಂದಿದ್ದೀರಾ ಇಲ್ಲಿಗೆ?
ಅತ್ತೆ, ಅಮ್ಮಮ್ಮ, ಪಿಂಕಿ ಎಲ್ಲಾರು.
ಹ್ಞೂ ಹ್ಞೂ ಇಲ್ಲಿ ಹಾಂ ಇಲ್ಲಿ ನೋಡು, ಎಲ್ಲಾರು ಏನಕ್ಕೆ ಬಂದಿದ್ದೀರಾ?
ಶಾಪಿಂಗ್ ಮಾಡಕ್ಕೆ.
ಓ, ಏನು ಫಂಕ್ಷನ್ನು? ಏನು ಫಂಕ್ಷನ್ನು?
ನಂಗೆ ಗೊತ್ತಿಲ್ಲ.
ಅತ್ತೆ ಸೀಮಂತ. ಏನು ಫಂಕ್ಷನ್ನು?
ಅತ್ತೆ ಸೀವಂತ.
ಹ್ಞೂ
ಇವಾಗ ಅತ್ತಿಗೆಗೆ ಸೆಲೆಕ್ಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸಿಲ್ಕ್ ಸ್ಯಾರಿ, ರೇಷ್ಮೆ ಸೀರೆ ಸೆಕ್ಷನ್ಗೆ ಹೋಗ್ತಾ ಇದ್ದೀವಿ ಸಪ್ರೇಟಾಗಿ. ಸೊ ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಯಾವ್ಯಾವುದೋ ವೆರೈಟಿ ವೆರೈಟಿ ಎಲ್ಲ ಹೇಳ್ತಾಯಿದ್ರು.
A T M ಕಾರ್ಡ್ಗೆ ಪಿನ್ ನಂಬರ್ ಗೊತ್ತಿಲ್ಲ ನನಗೆ.
ಓಹೋ, ಪರವಾಗಿಲ್ಲ, ಫ್ರೆಂಡ್ಸಿಗೆ ಫೋನ್ ಮಾಡಿ ಅವ್ರು ಕ್ರೆಡಿಟ್ ಮಾಡ್ತಾರೆ.
A T M card pin number ಗೊತ್ತಿಲ್ಲ, ಮರ್ತೋಗಿದೆ.
ನಮ್ಮ ಅತ್ತಿಗೆ ಬಂದಿದ್ದೀನಿ, ಅತ್ತಿಗೆ ಸೆಲೆಕ್ಷನ್ ನಡೀತಾ ಇದೆ ಇವಾಗ. Separate corner silk sari section ಬಂದಿದ್ದೀವಿ.
ಹ್ಞೂ
ಆಲ್ಮೋಸ್ಟ್ ನಮ್ದು ಆಯ್ತು, ಬಟ್ ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಏನೇನು ಆಗುತ್ತೆ ನೋಡೋಣ.
ಒಂದು ಡೌಟ್ ಬರ್ತಾ ಇದೆ.
ಹೇಳಿ.
ಯಾಕೆ ನೋಡಿ, ಯಾವ್ದು ನೋಡಿ, ಯಾರು ನೋಡಿದ ಅದು?
ಟೈಮ್ ಎಷ್ಟಾಯಿತು ಡ್ರೆಸ್ ಸರ್ಕಲಲ್ಲಿ? ಐದು ಹತ್ತು. ಇದೇ ಫಸ್ಟ್ ಟೈಮ್ ಬೆಳಗ್ಗೆ ನಾವು ಟೆನ್ ಟೆನ್ಗೆ ಎಂಟ್ರ್ ಆಗಿದ್ದು. ಮಧ್ಯಾಹ್ನ ಇಲ್ಲೇ ಊಟ ಮಾಡ್ಕೊಂಡು ಹ್ಞೂ ನೈನ್ ಓ ಕ್ಲಾಕ್ ಮನೆ ಬಿಟ್ಟರು. ಫಿನಿಶ್ಡ್. ಚನ್ನಮ್ಮ ಪಾಚಿ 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 ಮುಗೀತು. ಈಗ ಟೈಮ್ ಎಷ್ಟಾಗಿದೆ ಅಂತ ಕೇಳಿದ್ರೆ ಫುಲ್ ಗಾಬರಿ ಆಗ್ತೀರಾ. ಫೈವ್ ಥರ್ಟಿ ಆಗಿದೆ. ಕೂದಲೆಲ್ಲ ಅಲ್ಲಿ ಗಾಳಿ ಹಾರಾಯ್ತು. ಮೈ ಗಾಡ್.
ಈ ಇನ್ಸ್ಟಾಗ್ರಾಮ್ದಲ್ಲಿ ಬೇರೆಯವ್ರಿಗೆ ಮಾಡೋ ಕೆಲಸ ಇಲ್ಲ. ಆ ಆಫರ್ ಇದೆ, ಈ ಆಫರ್ ಇದೆ, ಈ ಸೆಂಟರ್
ಹಾ ಕಿಲೋ ಕಿಲೋ ಆಫರ್ ಇದೆ, ಕಿಲೋ ಆಫರ್ ಇದೆ.
ಅವೆಲ್ಲ ಆಫರ್ ನೋಡೋದು, ಬರೋದು ನಮ್ ಕ್ಯಾಶ್.
ತುಂಬ್ತಾ ಅಬ್ಬ ಜನ ಹೆದರ್ತಾರ, ಇವ್ರೇನಿವ್ರು ಅಂತ. ಅಮ್ಮ ವಿಡಿಯೋ ನೋಡಿದಾರು ಹೆದರ್ತಾರ. ಈಗಿನ ಅಣ್ಣನ ಮದುವೆ ಮಾಡ್ತಾರೆ, ಮತ್ತೆ ಇನ್ಯಾರು ಮದುವೆ ಮಾಡ್ತಾರೆ, ಪ್ರಿಯಾಂಕಾ ಬರೀ ಶಾಪಿಂಗ್ ಅಲ್ಲೇ ಇರ್ತಾಳೆ ಅಂತಾರೆ.